ಕುಮಾರಸ್ವಾಮಿ ಅವರದ್ದು ಆಗೊಂದು ಈಗೊಂದು ಹೇಳಿಕೆ. bjp ಜೊತೆ ಜಗಳ, congress ಜೊತೆ ಕುಸ್ತಿ. ಕೇಂದ್ರ ಸಚಿವ HD Kumaraswamy ಅವರು ಆಗೊಂದು ಈಗೊಂದು ಹೇಳಿಕೆ ಕೊಡ್ತಿದ್ದಾರೆ. ಇವರ ಹೇಳಿಕೆಗಳು ಗಂಟೆಗೊಂದು ಗಳಿಗೆಗೊಂದು ಬದಲಾಗ್ತಾನೆ ಇವೆ. ಏಕೆಂದ್ರೆ ಮಂಡ್ಯ ಲೋಕಸಭಾ ಅಖಾಡಕ್ಕೆ ಧುಮುಕೋ ಮೊದಲು ಕುಮಾರಸ್ವಾಮಿ ಈ ಭಾಗದ ಜನರಿಗೆ ಒಂದು ಭರವಸೆ ಕೊಟ್ಟಿದ್ರು. ತಾವು ಲೋಕಸಭೆಗೆ ಆಯ್ಕೆಯಾದ 5 ನಿಮಿಷಕ್ಕೆ ಆ ಭರವಸೆ ಈಡೇರಿಸೋದಾಗಿ ಹೇಳಿದ್ರು. ಆದ್ರೆ ಗೆದ್ದು ವರ್ಷ ಕಳೆದ್ರು ಇನ್ನೂ ಆ ಭರವಸೆಯನ್ನ ಈಡೇರಿಸಿಲ್ಲ. ಹಾಗಾದ್ರೆ ಏನಿದು ಕುಮಾರಸ್ವಾಮಿ ವರಸೆ? bjp ಜೊತೆ ಜಗಳ, congress ಜೊತೆ ಕುಸ್ತಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. HD Kumaraswamy ಕೇಂದ್ರ ಸಚಿವರು ಮತ್ತು ಮಾಜಿ ಸಿಎಂ ಕೂಡ ಹೌದು. ಇವರು bjp ಜೊತೆ ಕೈ ಜೋಡಿಸಿರುವುದೇ ಇವರ ಜೆಡಿಎಸ್ ಪಕ್ಷ ಮತ್ತು ತಮ್ಮ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕಾಗಿ. ಆದ್ರೆ ಕುಮಾರಸ್ವಾಮಿ ದೋಸ್ತಿ ಮಾಡಿಕೊಂಡಿರೋ ರಾಜ್ಯ bjp ನಾಯಕರ ಜೊತೆಗೆ ಕಿರಿಕ್ ತೆಗೆದಿದ್ದಾರೆ. ಹಾಗೇನೆ congress ನಾಯಕರ ಜೊತೆಗೆ ಕುಸ್ತಿಗೆ ಇಳಿದಿದ್ದಾರೆ. ಇಷ್ಟು ದಿನ ಒಂದು ಲೆಕ್ಕ, ಇನ್ಮೇಲೆ ಇನ್ನೊಂದು ಲೆಕ್ಕ ಅಂತೇಳಿ ಗುಡುಗಿದ್ದಾರೆ. ಆದ್ರೆ congress ನಾಯಕರು ಮಾತ್ರ ಕುಮಾರಸ್ವಾಮಿ ಅವರನ್ನ ಹಿಟ್ ಅಂಡ್ ರನ್ ಗಿರಾಕಿ, ಇವರು ಪುಂಗಿ ಬಿಡೋದ್ರಲ್ಲಿ ಫೇಮಸ್ಸು ಅಂತೆಲ್ಲ ಟೀಕೆಗಳನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಕಳೆದ ಲೋಕಸಭಾ ಅಖಾಡಕ್ಕೆ HD Kumaraswamy ಇಳಿಯಬೇಕಾದ್ರೆ ಮೇಕೆದಾಟು ಯೋಜನೆ ಬಗ್ಗೆ ಮಂಡ್ಯ ಜನರಿಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ಮಂಡ್ಯದಿಂದ ಲೋಕಸಭೆಗೆ ಆಯ್ಕೆಯಾದ್ರೆ 5 ನಿಮಿಷದಲ್ಲಿ ಕೇಂದ್ರದಿಂದ ಮೇಕೆದಾಟು ಯೋಜನೆಗೆ ಅವಕಾಶ ಕೊಡಿಸುತ್ತೇನೆ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ರು. ಹೀಗಾಗಿ ಪ್ರಧಾನಿಗಳಿಂದ ಅನುಮತಿ ಕೊಡಿಸಿ ಅಂತೇಳಿ ಕೈ ನಾಯಕರು ಮುಗಿಬಿದ್ದಿದ್ರು. ಆದ್ರೆ ಕುಮಾರಸ್ವಾಮಿ ಈಗ ಪ್ಲೇಟ್ ಉಲ್ಟಾ ಹೊಡೆದಿದ್ದಾರೆ. ನಾನು ಅವರಲ್ಲಿ ಕೇಳ ಬಯಸುತ್ತೇನೆ, ತಮಿಳುನಾಡಿನಲ್ಲಿ ಡಿಎಂಕೆ ಜೊತೆ ನೀವು ರಾಜಕೀಯವಾಗಿ ಒಡಂಬಡಿಕೆ ಮಾಡಿಕೊಂಡಿದ್ದೀರಿ. ತಮಿಳುನಾಡಿನ ಸರ್ಕಾರವನ್ನ ನೀವು ಒಪ್ಪಿಸಿ, ನಾನು ಪ್ರಧಾನಿಗಳನ್ನ ಒಪ್ಪಿಸಿ ಯೋಜನೆಗೆ ಒಪ್ಪಿಗೆ ಕೊಡಿಸುತ್ತೇನೆ ಎಂದಿದ್ದಾರೆ. ಹಾಗಾದ್ರೆ congress ಕೊಟ್ಟ ಮಾತಿನಂತೆ ನಡೆಯಲಿ, 5ಕ್ಕೆ 5 ಗ್ಯಾರಂಟಿಗಳನ್ನ ಜಾರಿಗೆ ತರಲಿ ಅಂತೇಳಿ ಪಟ್ಟು ಹಿಡಿದಿದ್ದ ಕುಮಾರಸ್ವಾಮಿ ಈಗ್ಯಾಕೆ ತಾವು ಕೊಟ್ಟ ಮಾತಿನಂತೆ ನಡೆದುಕೊಳ್ತಿಲ್ಲ? ಕುಮಾರಸ್ವಾಮಿ ಆಗೊಂದು ಈಗೊಂದು ಹೇಳಿಕೆ ಕೊಡ್ತಿದ್ದಾರಾ? ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾತನ್ನ ಬದಲಾಯಿಸುತ್ತಿರೋದಕ್ಕೆ? ಇನ್ನ bjp ಜೊತೆಗೂ ದೋಸ್ತಿ ಅಂತ ಹೇಳಿದ್ರು ಒಳಗೊಳಗೆ ಕುಸ್ತಿ ನಡೆಯುತ್ತಿದೆ. ಸರ್ಕಾರದ ವಿರುದ್ಧ bjp ನಾಯಕರು ಹಮ್ಮಿಕೊಂಡಿರೋ ಜನಾಕ್ರೋಶ ಯಾತ್ರೆಯಲ್ಲಿ ಜೆಡಿಎಸ್ ನಾಯಕರು ಭಾಗವಹಿಸಿಲ್ಲ. ಜೊತೆಗೆ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದ ಜೆಡಿಎಸ್ ನಾಯಕ ಸುರೇಶ್ ಬಾಬು ಬೆಲೆ ಏರಿಕೆ ವಿಚಾರವಾಗಿ bjp ಪ್ರತ್ಯೇಕ ಹೋರಾಟ ಮಾಡಿದ್ದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಎರಡೂ ಪಕ್ಷಗಳ ನಡುವೆ ಸಮನ್ವಯ ಸಮಿತಿ ರಚಿಸಬೇಕು ಅಂತಾನೂ ಆಗ್ರಹಿಸಿದ್ರು. ನಾವು ಪ್ರತ್ಯೇಕ ಹೋರಾಟ ರೂಪಿಸುತ್ತೇವೆ ಅಂತೇಳಿ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು. ಇದರಿಂದ ಮೈತ್ರಿ ಬಗ್ಗೆ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿತ್ತು. ಇದಕ್ಕೆಲ್ಲ ತೆರೆ ಎಳೆದ ಕುಮಾರಸ್ವಾಮಿ bjp ಜೊತೆ ಮೈತ್ರಿ ಉತ್ತಮವಾಗಿದೆ, ಯಾವ ಹೊಂದಾಣಿಕೆಯ ಕೊರತೆಯೂ ಇಲ್ಲ. ಸಮನ್ವಯ ಸಮಿತಿ ರಚನೆ ಬಗ್ಗೆ ಸುರೇಶ್ ಬಾಬು ಅವರ ಅಭಿಪ್ರಾಯ ಹೇಳಿದ್ದಾರೆ. ನಿಖಿಲ್ ಕೂಡ ಮಾತನಾಡಿದ್ದಾರೆ. ನಾನು ಈ ಬಗ್ಗೆ bjpಯ ಎಲ್ಲ ನಾಯಕರ ಜೊತೆ ಮಾತನಾಡುತ್ತೇನೆ, ಅಲ್ಲದೆ ನಮ್ಮಲ್ಲಿ ವಿಶ್ವಾಸದ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದು ಖುದ್ದು ರಾಜ್ಯ bjpಯ ಬಹುಪಾಲು ನಾಯಕರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ.
ಆದ್ರೆ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಸೀದಾ ಸೀದಾ ದಿಲ್ಲಿಗೆ ಹೋಗಿ ಕೇಂದ್ರ bjp ನಾಯಕರ ಜೊತೆ ದೋಸ್ತಿ ಕುದುರಿಸಿಕೊಂಡು ಬಂದಿದ್ರು. ಈ ದೋಸ್ತಿಯಿಂದ ರಾಜ್ಯದಲ್ಲಿ bjpಗೆ ಇತ್ತೀಚೆಗೆ ಹಿನ್ನಡೆಯಾಗ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಬೆಲೆ ಏರಿಕೆ ವಿರುದ್ಧ bjp ಪ್ರತಿಭಟನೆ ಮಾಡಿದ್ರೆ ಜೆಡಿಎಸ್ ಭಾಗವಹಿಸುತ್ತಿಲ್ಲ. ಇನ್ನ ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ bjp ಮತ್ತು ಜೆಡಿಎಸ್ ಜಂಟಿಯಾಗಿ ಪಾದಯಾತ್ರೆಯನ್ನು ನಡೆಸಿತ್ತು. ಹಳೆ ಮೈಸೂರು ಭಾಗದಲ್ಲಿ ನಡೆದ ಪಾದಯಾತ್ರೆಯಲ್ಲಿ ಜೆಡಿಎಸ್ ತನ್ನ ಅಸ್ತಿತ್ವ ಬಿಟ್ಟುಕೊಡಲು ಸಿದ್ಧ ಇರಲಿಲ್ಲ. ಉಪಚುನಾವಣೆಯ ಸಂದರ್ಭದಲ್ಲೇ ನಡೆದ ಈ ಪಾದಯಾತ್ರೆಯಲ್ಲಿ ಜೆಡಿಎಸ್ ಸಕ್ರಿಯವಾಗಿ ಭಾಗವಹಿಸಿತ್ತು. ತಮ್ಮ ಬಲ ಇರೋ ಪ್ರದೇಶಗಳಲ್ಲಿ bjpಯ ಜೊತೆಗೆ ಅಂತರವನ್ನ ಕಾಯ್ದುಕೊಂಡು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿತ್ತು. ಪಾದಯಾತ್ರೆಯಲ್ಲಿ ಎರಡೂ ಪಕ್ಷಗಳ ನಡುವಿನ ಅಂತರ ಕೆಲವು ಸಂದರ್ಭಗಳಲ್ಲಿ ಗೋಚರಿಸುತ್ತಿತ್ತು. ಇನ್ನ ಜೆಡಿಎಸ್ ನಾಯಕರು ರಾಜ್ಯ bjp ನಾಯಕರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳುತ್ತಿಲ್ಲ ಅನ್ನೋ ಆರೋಪ ಒಂದು ಕಡೆಯಾದ್ರೆ, bjp ನಾಯಕರು ಜೆಡಿಎಸ್ ನಾಯಕರನ್ನ ಕಡೆಗಣಿಸುತ್ತಿದ್ದಾರೆ ಅನ್ನೋ ಆರೋಪ ಮತ್ತೊಂದು ಕಡೆ ಇದೆ. HD Kumaraswamy ಅವರು ರಾಜ್ಯ bjp ನಾಯಕರ ಜೊತೆಗೆ ಮಾತುಕತೆ ನಡೆಸುವುದಕ್ಕಿಂತ ಹೆಚ್ಚಾಗಿ ನೇರವಾಗಿ bjp ರಾಷ್ಟ್ರೀಯ ನಾಯಕರ ಜೊತೆ ಸಂಪರ್ಕ ಹೊಂದಿದ್ದಾರೆ. ಎಲ್ಲ ನಿರ್ಧಾರಗಳನ್ನ ಅಲ್ಲೇ ತೆಗೆದುಕೊಳ್ತಾರೆ ಎಂಬ ಆರೋಪವೂ ಇದೆ. ಇದರ ನಡುವೆ ರಾಜ್ಯದಲ್ಲಿ ಜೆಡಿಎಸ್ ಜೊತೆಗಿನ ಮೈತ್ರಿಯ ಬಗ್ಗೆ ಕೆಲವು bjp ನಾಯಕರಿಗೂ ಅಸಮಾಧಾನವಿದೆ. ಈ ಮೈತ್ರಿಯ ಅಗತ್ಯ ಏನಿದೆ ಎಂಬ ಪ್ರಶ್ನೆಯನ್ನು ಅವರು ಆಂತರಿಕವಾಗಿ ಕೇಳುತ್ತಿದ್ದಾರೆ. ಇದರಿಂದ bjpಗೆ ಹೆಚ್ಚು ಲಾಭ ಇಲ್ಲ ಅನ್ನೋ ವಾದವೂ ಅವರದ್ದು. ಅದರಲ್ಲೂ bjp ಒಕ್ಕಲಿಗ ನಾಯಕರಿಗೆ ಈ ಮೈತ್ರಿ ಬೇಡವಾಗಿದೆ. ಈ ನಡುವೆ bjp ಬೆಲೆ ಏರಿಕೆ ವಿರುದ್ಧ ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿತ್ತು. ಆದ್ರೆ ಇದರಲ್ಲಿ ಜೆಡಿಎಸ್ ಭಾಗಿಯಾಗಿರ್ಲಿಲ್ಲ. ಜೆಡಿಎಸ್ ಪಕ್ಷದ ನಾಯಕರಿಗೆ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಆಹ್ವಾನ ಇರಲಿಲ್ಲ ಅನ್ನೋ ವಿಚಾರವನ್ನ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಮೈತ್ರಿ ಕಿತ್ತಾಟ ಮತ್ತೊಮ್ಮೆ ಬಹಿರಂಗವಾಗಿದೆ. ಅದೇನೇ ಇದ್ರೂ ಸದ್ಯ bjp ಜೊತೆಗೂ ಕುಮಾರಸ್ವಾಮಿ ಪರೋಕ್ಷವಾಗಿ ಕಿರಿಕ್ ಮಾಡಿಕೊಂಡಿದ್ದಾರೆ. ಆದ್ರೆ ಈ ಕಿರಿಕ್ ದೊಡ್ಡದಾದ್ರೆ ಕುಮಾರಸ್ವಾಮಿ ಕೇಂದ್ರ ಸಚಿವ ಸ್ಥಾನಕ್ಕೆ ಕುತ್ತು ಬರುವುದು ಖಚಿತ. ಹಾಗೇನೆ ಕುಮಾರಸ್ವಾಮಿ ಅವರ ವಿರುದ್ಧ ಇಡಿ ದಾಳಿ ನಡೆದ್ರೂ ಆಶ್ಚರ್ಯವಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.